ಗಣ್ಯರು ಮತ್ತು ಸ್ನೇಹಿತರಿಂದ ಎ.ಟಿ.ರಮೇಶ್ ರವರಿಗೆ ಜನ್ಮದಿನದ ಶುಭ ಹಾರೈಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಯುವ ನಾಯಕರಾದ ಶ್ರೀಯುತ ಎ.ಟಿ.ರಮೇಶ್ ರವರಿಗೆ ಜನ್ಮದಿನದ ಅಂಗವಾಗಿ ಅವರ ನಿವಾಸಕ್ಕೆ ಕಾಂಗ್ರೆಸ್ ಮುಖಂಡರಾದ ಪಿ.ಎನ್. ಕೃಷ್ಣಮೂರ್ತಿಯವರು ಸೇರಿದಂತೆ ಹಲವು ಗಣ್ಯರು ಮತ್ತು ಸ್ನೇಹಿತರು ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಮಹಿಳಾ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಹೂಗುಚ್ಛ ನೀಡುವ ಮೂಲಕ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ವೇಳೆಯಲ್ಲಿ ಎ.ಟಿ.ರಮೇಶ್ ರವರು ತಮ್ಮ ಕುಟುಂಬದೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಪಿ.ಎನ್. ಕೃಷ್ಣಮೂರ್ತಿಯವರು ಮಾತನಾಡಿ, ಯುವ ಮುಖಂಡರಾಗಿರುವ ರಮೇಶ್ ರವರು ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಸದಸ್ಯರಾಗಿ ಆಯ್ಕೆಯಾಗಲಿ ಎಂದು ಶುಭ ಹಾರೈಸಿದರು.
ಶೆಟ್ಟಳ್ಳಿ ವಾರ್ಡಿನ ಆತ್ಮೀಯ ಗೆಳೆಯರು ಎ.ಟಿ. ರಮೇಶ್ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ನಾನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಮೊದಲನೇದಾಗಿ ಅವರಿಗೆ, ಅವ್ರ ಕುಟುಂಬದವರಿಗೆ ಭಗವಂತ ಒಳ್ಳೇದು ಮಾಡಲಿ. ಆ ಚಾಮುಂಡೇಶ್ವರಿ ಹಾಗೂ ನಮ್ಮ ಬೊಗಲುಂಟೆ ಮಾರಮ್ಮ, ಅವ್ರ ತಂದೆ ತಾಯಿ ಆಶೀರ್ವಾದ ಸದಾ ಅವ್ರಿಗೆ ಇರ್ತದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಹಾಗೆಯೇ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ನನ್ನ ಪ್ರಕಾರ ಈ ಇಯರ್ ಎಂಡಲ್ಲಿ ಬಿಬಿಎಂಪಿ ಚುನಾವಣೆ ಬರ್ತಾಯಿದೆ, ನನಗೆ ವಿಶ್ವಾಸ ಇದೆ. ಇಷ್ಟು ವರ್ಷ ನಮ್ಮ ಜೊತೆಲಿದ್ದಾರೆ ಅವರು. ನಾನು ಸುಮಾರು 20 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಸಕ್ರಿಯವಾಗಿದ್ದು, ಬರೀ ಒಂದು 6 ತಿಂಗಳು ಮಾತ್ರ ಹೊರಗಡೆ ಇದ್ದೆ ನಾನು. ಮತ್ತು ನಮ್ಮ ನಾಯಕರುಗಳು ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ನನ್ನ ಕರೆಸಿ, ನೀನು ಪಾರ್ಟಿ ಬಿಡೋದು ಬೇಡ, ನಿನ್ನ ಜೊತೆ ಇರು ಅಂತ ಹೇಳಿದಾಗ ನಾನು ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದ್ದೇನೆ. ಯಾರು ನಮ್ಮನ್ನು ನಂಬ್ಕೊಂಡಿದ್ರು ಅವ್ರಿಗೆ ಸ್ಥಾನಮಾನಗಳು ಕೊಡ್ತಕ್ಕಂಥ ನಮ್ಮ ಜವಾಬ್ದಾರಿ. ಅವರು ನನಗೆ ವಿಶ್ವಾಸದಲ್ಲಿ ಹೇಳಿದ್ದಾರೆ, ಆಯ್ತಪ್ಪ ಬೆಳೆಸಿ ಅವ್ರನ್ನ ಬೆಳೆಸ್ಬೇಕು, ನೀವು ಅವ್ರನ್ನ ಕೊಡಿ ಅಂತ. ನನಗೆ ವಿಶ್ವಾಸ ಇದೆ, ಶೆಟ್ಟಳ್ಳಿ ವಾರ್ಡಲ್ಲಿ ಏನಾಗುತ್ತೋ ನೋಡಿಕೊಂಡು ಅವ್ರಿಗೆ ಮುಂದಿನ ರಾಜಕಾರಣದಲ್ಲಿ ಅವ್ರನ್ನ ಎತ್ತರಕ್ಕೆ ತೊಗೊಂಡೋಗತಕ್ಕಂಥ ಜವಾಬ್ದಾರಿ ನಮ್ಮದು, ನಾನು ಮಾಡೇ ಮಾಡ್ತೀನಿ. ಅದರಲ್ಲಿ ಯಾವುದೇ ಯಾರಿಗೂ ಡೌಟ್ ಬೇಡ. ಹಾಗೆಯೇ ಜನಗಳ ಜೊತೆ ಭಾಳ ವಿಶ್ವಾಸದಲ್ಲಿ ಅವತ್ತಿಂದ ಹೆಂಗೆ ಬರ್ತದೆ ನನಗೆ ಕಂಟಿನ್ಯೂ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಜಕೀಯದ ಅಕ್ಕಪಕ್ಕದ ಮಗ್ಗಲು ನೋಡಿದ್ರ ನೀವು, ಅದೆಲ್ಲ ವ್ಯತ್ಯಾಸ ಇರ್ತದೆ. ನೀವು ಆಕ್ಟಿವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಆಕ್ಟಿವಾಗಿ ಕೆಲಸ ಮಾಡ್ಕೊಂಡು ಹೋದರೆ ದೇವರು ಎಲ್ಲೋ ಒಂಥರ ನಿಮಗೆ ಒಂದು ಅಧಿಕಾರ ಸಿಗ್ತದೆ ಅಂತ ವಿಶ್ವಾಸವನ್ನು ಹೇಳ್ತೇನೆ. ಮತ್ತೊಮ್ಮೆ ಈ ಒಬ್ಬ ದಕ್ಷ ಒಂದು ಯುವಕ, ಇನ್ನೂ ಏಜ್ ಇದೆ, ಇವಾಗ ಅವ್ರು ಈ ಟೈಮಲ್ಲಿ ಸಿಕ್ಬಿಟ್ರೆ ಅವ್ರು ಹಂಗೆ ರಾಜಕೀಯವಾಗಿ ಮುಂದೆ ಹೊರಟೋಗ್ತಾರೆ. ದೇವರೆಲ್ಲ ಕೊಟ್ಟಿದ್ದಾನೆ ಅವ್ರಿಗೆ. ಅವ್ರು ಬೇಕಾಗಿರೋದು ಇವಾಗ ಒಂದು ಅಧಿಕಾರ. ಅಧಿಕಾರ ಒಂದು ಸಿಕ್ಬಿಟ್ರೆ ಅವ್ರು ಆಟೋಮೆಟಿಕ್ಕಾಗಿ ಅವ್ರು ಮುಂದೆ ಹೋಗ್ತಾರೆ ಅಂತ ವಿಶ್ವಾಸನ ವ್ಯಕ್ತಪಡಿಸಿ, ಹಾಗೆಯೇ ಏನು ಹುಟ್ಟಿದಬ್ಬ ಆಚರಣೆ ಮಾಡ್ತಿದ್ರೆ ಎಲ್ರಿಗೂ ತಿಂಡಿ ಊಟ ಎಲ್ಲ ರೆಡಿ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಕೊಡುವ ಕೈ ಆಗ್ಬೇಕು, ಯಾವಾಗೂ ದಾನ ಮಾಡ್ತಕ್ಕಂಥ ಕೈ ಆಗಬೇಕು, ಪ್ರೀತಿ ವಿಶ್ವಾಸ ನೋಡ್ತಕ್ಕಂಥ ಕೈ ಆಗಬೇಕು. ಅದರಲ್ಲಿ ರಮೇಶ್ವರು ಎಲ್ಲ ಮುಂಚೂಣಿಲಿದ್ದಾರೆ. ನನಗೆ ವಿಶ್ವಾಸ ಇದೆ, ರಮೇಶ್ವರು ಮುಂದೆ ಕಾರ್ಪೊರೇಟ್ರಾಗಿ ಈ ಭಾಗದ ಜನರ ಸೇವೆ ಮಾಡ್ತಾರಂತ ವಿಶ್ವಾಸ ನನಗಿದೆ. ನಮಸ್ಕಾರ.
ಮೊದಲನೇದಾಗಿ ನಮ್ಮ ರಾಜಕೀಯ ಗುರುಗಳಾದ ನಮ್ಮ ಕೃಷ್ಣಣ್ಣನವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಇಲ್ಲಿ ಎಲ್ಲ ಬಂದಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೂ, ಅಕ್ಕ ತಂಗಿದಿರು, ಗೆಳೆಯರಿಗೂ, ಸಂಬಂಧಿಕರು, ಎಲ್ಲ ನನ್ನ ಹಿತೈಷಿಗಳಿಗೂ ವಂದಿಸ್ತಾ, ನನ್ನ ಇವತ್ತು ಹುಟ್ಟುಹಬ್ಬ ನಾನು ಖಂಡಿತವಾಗ್ಲೂ ಮಾಡ್ಕೊಂಬಾರ್ದು, ಸಾಧಾರಣವಾಗಿ ಇರಲಿ ಅಂತ ಅಂದ್ಕೊಂಡಾಗ ನಮ್ಮ ಗುರುಗಳು ಆದಂಥ ನಮ್ಮ ಕೃಷ್ಣಣ್ಣವರು, ಇಲ್ಲ ರಮೇಶ್, ನೀನು ಮುಂದೆ ಬರಬೇಕು, ಬಡವ್ರ ಮಕ್ಕಳು ಮುಂದೆ ಬರಬೇಕು, ನೀನು ಮುಂದೆ ಬಂದರೆ ರಾಜಕಾರಣದಲ್ಲಿ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ ಅವರ ಒಂದು ಆಶೀರ್ವಾದದ ಮೇರೆಗೆ, ಅವರ ಒಂದು ಮಾತಿನ ಒಂದು ಮೇರೆಗೆ ನಾನು ಇವತ್ತು ಸಿಂಪಲ್ಲಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡಿದ್ದೀನಿ. ಏನೇ ಹೇಳಿದ್ರು ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ರಾಜಕಾರಣ ಮಾಡ್ತೀನಿ ಅಂತಕ್ಕಂಥದ್ದು ನನಗೆ ಭರವಸೆ ಇದೆ. ಖಂಡಿತವಾಗ್ಲೂ ನಾನು ಅವ್ರ ಮಾರ್ಗದರ್ಶನದಲ್ಲಿ ನಾನು ಮುಂದೆ ಹೋಗ್ತೀನಿ.